ಪರಶಿವನ್ ವರ ಬಲ ಎನಗಿರುವಾಗ, ಪರಶಿವನ್ ವರ ಬಲ ಎನಗಿರುವಾಗ, ಏಡಿ ಪಾಂಡವರು ಎನಗೆದುರೆ ಎನಗೆದುರೆ ಎನಗೆದುರೆ. ದುರುಳ ಪಾಂಡವರ ರಣದಿ ಜಯಿಸಿನ, ದುರುಳ ಪಾಂಡವರ ರಣದಿ ಜಯಿಸಿನ, ಶಿರವ ಕಡಿದು ನಾನ್ ಧರಣಿ ಗುರುಳಿಸೆ, ಶಿರವ ಕಡಿದು ನಾನ್ ಧರಣಿ ಗೊರಳಿಸೆ, ರುಂಡವ ಮುಂಡವ ಚೆಂಡಾಡುವೆನ, ರುಂಡವ ಮುಂಡವ ಚೆಂಡಾಡುವೆನ, ಕಡಕ್ ಸಮರದ ಕಡಕ್ ಸಮರದ ಹೇಳಿ ಪಾಂಡವರು ಎನಗೆದುರೆ ಎನಗೆದುರೆ ಎನಗೆದುರೆ. ಮಹಾದೇವನ ವರಪ್ರಸಾದದಿಂದ ಯುಧಿಷ್ಠಿರ, ಭೀಮ, ನಕುಲ ಸಹದೇವ ಮಹಾರಥಿಕರನ್ನು ತಡೆಗಟ್ಟಿದನು. ಆದರೆ ಆ ಅಲ್ಪ ಅಭಿಮನ್ಯುವಿನ ಎದುರು ಪರಾದೇವನನ್ನು ಒಪ್ಪಿಕೊಳ್ಳಬೇಕಾಯಿತು.
ಕೃಷ್ಣ ಇಲ್ಲ, ಕೃಷ್ಣ ಬರ್ ಬರ್ಬೇಕು. ಕೃಷ್ಣ ನಮ್ ಜೊತೆ ನಾವು ನಮ್ಮೂರ್ ಜನ ಹೋಗ್ಬೇಕು.
ನಾ ದ್ರೋಣನ ನೇತೃತ್ವದಲ್ಲಿ ನಾವೇಳು ಜನರು ಏಳು ಬಾರಿ ಆಕ್ರಮಣ ಮಾಡಿದೆವು.
ಕೃಷ್ಣ ಬರಕ್ಕಿಲ್ಲ ಕೃಷ್ಣನ.
ಏಳು ಬಾರಿಯೂ ಸೋತಿದ್ದಾಯಿತು. ಬಲ ಬಲ ಅಭಿಮನ್ಯು, ಈ ಸಾರಿ ನೀನು ಖಂಡಿತವಾಗಿ ಉದ್ಧಾರವಾಗುವುದಿಲ್ಲ. ಇದು ಸೈಂಧವನ ಕಡೆಯ ಪ್ರಯತ್ನ. ನಮ್ಮಿಬ್ಬರಲ್ಲೊಬ್ಬರು ಮೃತರಾಗಲೇಬೇಕು. ದುರುಳ ಪಾಂಡವರ ರಣದಿ ಜಯಿಸಿನ, ದುರುಳ ಪಾಂಡವರ ರಣದಿ ಜಯಿಸಿನ, ಶಿರವ ಕಡಿದು ನಾನ್ ಧರಣಿ ಗೊರಳಿಸೆ, ಶಿರವ ಕಡಿದು ನಾನ್ ಧರಣಿ ಗೊರಳಿಸೆ, ರುಂಡವ ಮುಂಡವ ಚಂಡಾಡುವೆನ, ರುಂಡವ ಮುಂಡವ ಚಂಡಾಡುವೆನ, ಕಡಕ್ ಸಮರದ ಕಡಕ್ ಸಮರದ ಹೇಳಿ ಪಾಂಡವರು ಎನಗೆದುರೆ ಎನಗೆದುರೆ ಎನಗೆದುರೆ.
ಭೀಮಸೇನ, ಈ ಯುದ್ಧದ ಆಹ್ವಾನಕ್ಕೆ ದುರ್ಯೋಧನನು ಏನೆಂದು ಉತ್ತರ ಕೊಡುವನು?
ಅದರ ಅಗತ್ಯವಿಲ್ಲ ವಾಸುದೇವ. ನಾನಿಷ್ಟು ದಿವಸ ಇಷ್ಟು ದಿವಸ ಈ ಶುಭ ಮುಹೂರ್ತ ಸಲುವಾಗಿಯೇ ಕಾದಿದ್ದೆನು. ಕೆಲವೋ ದುರ್ಯೋಧನ, ವಿಷವ ನಿಕ್ಕಿಸಿದೆ, ಹಾವಿನೊಳ್ ಬಂಧಿಸಿದೆ. ದುರ್ಯೋಧನ, ವಿಷವ ನಿಕ್ಕಿಸಿದೆ, ಹಾವಿನೊಳು ಸಂಧಿಸಿದೆ, ಮಡುವಿನೊಳ್ಳಿಟ್ಟು ಮಳಿ ಕುಪ್ಪಸವನೆಸಗಿದೆ. ಶಕುನಿಯ ಉಪದೇಶದಲ್ಲಿ ಕಪಟದ ದೃಷ್ಟಿ ನಡೆಸಿದೆ. ಶಕುನಿಯ ಉಪದೇಶದಲ್ಲಿ ಕಪಟದ ದೃಷ್ಟಿ ನಡೆಸಿದೆ. ನೆರೆದ ಸಭೆಯಲ್ಲಿ ಸತಿಯನ ಸೀರೆ ನೆಳೆಯಲು ಯತ್ನಿಸಿದೆ. ಕೆಲವೋ ದುರ್ಯೋಧನ, ಹನ್ನೊಂದು ಅಕ್ಷೈಣಿ ಸೈನ್ಯವನ್ನು ನಾಶ ಮಾಡಿದೆ. ಭೀಷ್ಮ, ದ್ರೋಣ, ಕರ್ಣ, ಸೈಂಧವ, ಶೈಲಾದಿ ಮಹಾರಥಕರು ನಿನಗಾಗಿ ಪ್ರಾಣವನ್ನೇ ಬಿಟ್ಟರು. ಶಕುನಿಯಂತ ನರಾಧಮರು ರಣರಂಗದಲ್ಲಿ ಹೋರಾಡಿ ಮಡಿದನು. ಆದರೆ ಕೇವಲ ನೀನು ಸೋತ ನಾಯಿಯಂತೆ ಓಡಿ ಬಂದೆ. ಈಗ ಪ್ರಾಣ ಭಯದಿಂದ ಹೆದರಿ ಸರೋವರದಲ್ಲಿ ಅಡಿಗೆ ಕುಳಿತಿರುವೆಯಾ? ನೀನು ಎಲ್ಲಿದ್ರು ನಿನ್ನನ್ನು ಮಾತು ಬಿಡುದಿಲ್ಲ. ಭಾರತದೊಳಗೆ
ಗುರುಕೋದರ, ಈ ವೀರನ ಹೃದಯವನ್ನು ನೀನೇನು ತಿಳಿದೆಯೋ? ವಿರಾಟನ ಮನೆಯ ಬಡುಗೆ ಭಟ್ಟಂಗಿ. ನಾನು ಪ್ರಾಣ ಭಯದಿಂದ ಸಮುದ್ರದಲ್ಲಿ ಅಡಗಿ ಕುಳಿತಿರಲಿಲ್ಲ. ಆಗೊಂದು ವೇಳೆ ನೀನು ನನ್ನನ್ನು ವಧಿಸಬಲ್ಲೆಯಾದರೆ ಸಮಸ್ತ ಸಮುದ್ರ ವೇಷ್ಟಿತ ಪರಿವೇಷ್ಟಿತವೇ ನಿನ್ನದಾಗುವುದು. ಸಿದ್ಧನಾಗು ಯುದ್ಧಕ್ಕೆ,
ಈ ಭೀಮಸೇನನ್ನು ವಧಿಸಬಲ್ಲೆಯಾದರೆ ನೀನು ಅತ್ಯಂತ ಕೀರ್ತಿಯನ್ನೂ ಪಡೆಯುವೆ.
ಸಿದ್ಧನಾಗು ಯುದ್ಧಕ್ಕೆ.
ಆ ಸಿದ್ಧವಾಗು.
ಹಾ,
ಓ
ಎಲವೋ ಭೀಮ,
ಅದರ ಅಗತ್ಯವಿಲ್ಲವಾ ದುರ್ಯೋಧನ, ಅದರ ಅಗತ್ಯವಿಲ್ಲ. ಇಗೋ ಸಿದ್ಧನಾಗು.
ಇದೋ ಸಿದ್ಧನಾಗು ಗದಾ ಯುದ್ಧಕ್ಕೆ, ಸಿದ್ಧನಾಗು ಯುದ್ಧಕ್ಕೆ.
ಓ ಇಗೋ ಸಿದ್ಧನಾಗು. ಓ ಎತ್ತು ಮ್ಯಾಕೆ.
ಕ್ಷಣಕಾಲ ವಿಶ್ರಮಿಸು,
ಸ್ವಲ್ಪ ಸಮಾಧಾನ ವಹಿಸಿಕೋ ಧರ್ಮನಂದನ.
ಕ್ಷಣಕಾಲ ವಿಶ್ರಮಿಸು.
ಭೀಮಸೇನ, ಬಾಪು ದುರ್ಯೋಧನ, ಬಾಪು. ಭೀಮಸೇನ, ನಿರಾಶನಾಗಬೇಡ. ತೊಡೆ ತಟ್ಟಿ ಶೌರ್ಯದಿಂದ ಯುದ್ಧ ಮಾಡು.
ಈಗ ನೆನಪಿಗೆ ಬಂದಿದೆ. ಎಲ್ಲವೋ ದುರ್ಯೋಧನ, ಈ ಸಾರಿ ಈ ಭೀಮಸೇನ ಆಘಾತವನ್ನು
ಧರ್ಮರಾಯ ಮಹಾರಾಜ್ ಕಿ ಜೈ, ಧರ್ಮರಾಯ ಮಹಾರಾಜ್ ಕಿ ಜೈ, ಧರ್ಮರಾಯ ಮಹಾರಾಜ್ ಕಿ ಜೈ.
ಕಿರೀಟ ಹಾಕು, ಕಿರೀಟ ಹಾಕು.
ಹೇ ಚಂದ್ರಚೂಡ ಮದನಾಂತಕ ಶೂಲಪಾಣಿ, ಕಾಯೋ ಗಿರಿಜೇಶ ಮಹೇಶ ಶಂಭೋ, ಹೇ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳೆ, ಭೂತಾದಿನಾಥ ಪ್ರಮತ ಗಿರೀಶ ಶಾಪ, ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ.
ಈಗ ಅವ್ರು ಇಲ್ಲಿ ಬರ್ಲಿ, ನೀವು ಹಿಂಗ್ ಹಿಡ್ಕೋಬೇಕು. ತಾತ ಅವ್ರು ಇಲ್ಲಿ ಬರ್ಲಿ, ಅವರು ಹಿಂಗ್ ಹಿಡ್ಕೋಬೇಕು ಹಿಂಗೆ ನೀವು ಎಲ್ಲ ಮಗಳರು
ಭವವೇದ ಸಾರ ಸದಾ ನಿರ್ವಿಕಾರ,
ಇಲ್ಲ, ಯಾವ ಆಡ್ಕತ್ತಿದ್ಯಾ? ಅದೇ ಏ ಮಾಮೂಲಿ ಆಡೆ, ಸುಮ್ಮನಿರ್ಲ ಹಿಡ್ಕ.
ಭವವೇದ ಸಾರ ಸದಾ ನಿರ್ವಿಕಾರ, ನಮೋ ಲೋಕಪಾಲ ನಮೋ ನಾದಲೋಲ, ನಮೋ ಪಾರ್ವತಿ ವಲ್ಲಭ ನೀಲಕಂಠ, ನಮೋ ಪಾರ್ವತಿ ವಲ್ಲಭ ನೀಲಕಂಠ, ನಮೋ ಭೂತನಾಥ. ಸದಾ ಸುಪ್ರಕಾಶ ಮಹಾಪಾಪನಾಶ, ದೇವಾ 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 ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ.
ಧರ್ಮರಾಯಗೆ ಶುಭ ಮಂಗಳ ಜಯ ಮಂಗಳಂ
ಜಯ ಮಂಗಳ ಧರ್ಮರಾಯಗೆ ಶುಭ ಮಂಗಳ
ಜಯ ಮಂಗಳ ಧರ್ಮರಾಯಗೆ ಶುಭ ಮಂಗಳ
ಜಯ ಮಂಗಳ ಧರ್ಮರಾಯಗೆ ಶುಭ ಮಂಗಳ.
ರಾಯ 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 ಈ ಧರ್ಮರಾಯ
ರಾಯ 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 ಈ ಧರ್ಮರಾಯ
ರಾಯ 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 ಈ ಧರ್ಮರಾಯ
ರಾಯ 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 ಈ ಧರ್ಮರಾಯ.
ಜಯ ಮಂಗಳ
ಜಯ ಮಂಗಳ ಧರ್ಮರಾಯಗೆ ಶುಭ ಮಂಗಳ
ಧರ್ಮರಾಯನಿಗೆ ಶುಭ ಮಂಗಳ.
ರಾಧಾರಮಣ ಗೋವಿಂದೋ ಲಕ್ಷ್ಮೀ ರಮಣ ಗೋವಿಂದೋ ಆಂಜನೇಯ ವರದ ಗೋವಿಂದೋ
ಗೋವಿಂದ ಗೋವಿಂದ ಗೋವಿಂದ.
ಶ್ರೀ ಚಾಮುಂಡೇಶ್ವರ ಕೃಪಾಪೋಷ ನಾಟಕ ಮಂಡಳಿ ಕಿ ಶ್ರೀ ಚಾಮುಂಡೇಶ್ವರ ಕೃಪಾಪೋಷ ನಾಟಕ ಮಂಡಳಿ ಕಿ ಹರ ನಮಃ ಪಾರ್ವತಿ ಪತೆ.
ಜೈ. ಜೈ. ಹರ ಹರ ಮಹಾದೇವ. ಶ್ರೀ ಲಕ್ಷ್ಮೀ ರಮಣ ಗೋವಿಂದ.
ಗೋವಿಂದ.